ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಿನಲ್ಲಿ ನೀವು ಕ್ಲಾಸ್ ಮತ್ತು ಮಾಸ್ ಎರಡೂ ಲೈಫ್ ಸ್ಟೈಲ್ ನೋಡಬೇಕಾ? ಹಾಗಾದ್ರೆ ಸೀದಾ ಜೆಪಿ ನಗರಕ್ಕೆ ಬನ್ನಿ. ಜಯನಗರದ ಪಕ್ಕದಲ್ಲೇ ಇರೋ ಈ ಏರಿಯಾ ಒಂದು ಕಾಲದಲ್ಲಿ ಬರೀ ಕಾಡು ಮತ್ತು ಹಳ್ಳಿಗಳಾಗಿತ್ತು. ಇಲ್ಲಿ ನಮ್ಮ ನೆಚ್ಚಿನ ನಟ ಕಿಚ್ಚ ಸುದೀಪ್ ಮನೆಯಿದೆ. ರಂಗಭೂಮಿಯ ಪ್ರಸಿದ್ಧ Ranga Shankara ಇದೆ ಮತ್ತು ಬಾಯಿ ಚಪ್ಪರಿಸುವಂತಹ ನೂರಾರು ರೆಸ್ಟೋರೆಂಟ್ಗಳಿವೆ. ಬನ್ನಿ ಇವತ್ತು ಜೆಪಿ ನಗರದ ಒಂದಷ್ಟು ಮಾಹಿತಿಗಳನ್ನು ನೋಡೋಣ. ಹೆಸರಿನ ಹಿಂದಿನ ಇತಿಹಾಸ. ಈ ಏರಿಯಾಗೆ ಜೆಪಿ ನಗರ ಅಂತ ಹೆಸರು ಸುಮ್ಮನೆ ಬಂದಿಲ್ಲ. ಭಾರತದ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಸಮಾಜವಾದಿ ನಾಯಕ ಜಯಪ್ರಕಾಶ್ ನಾರಾಯಣ್ ಅವರ ಗೌರವಾರ್ಥವಾಗಿ ಈ ಬಡಾವಣೆ ನಿರ್ಮಾಣವಾಯಿತು. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಈ ಬಡಾವಣೆಯ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿದರು. ಇಂದು ಇದು ಒಟ್ಟು 9 ಹಂತಗಳಲ್ಲಿ ವಿಸ್ತಾರವಾಗಿ ಹಬ್ಬಿದೆ. ಒಂದೊಂದು ಫೇಸ್ ಕೂಡ ಒಂದೊಂದು ಸ್ಪೆಷಾಲಿಟಿ ಹೊಂದಿದೆ. ರಂಗಭೂಮಿಯ ಕಿರೀಟ ರಂಗಶಂಕರ. ಜೆಪಿ ನಗರ ಅಂದ್ರೆ ತಕ್ಷಣ ನೆನಪಾಗೋದೇ ರಂಗಶಂಕರ. ಇದು ಕೇವಲ ಥಿಯೇಟರ್ ಅಲ್ಲ, ಕಲಾವಿದರ ದೇವಸ್ಥಾನ. ಹಿರಿಯ ನಟಿ ಅರುಂಧತಿ ನಾಗ್ ಅವರು ತಮ್ಮ ಪತಿ ಶಂಕರ್ ನಾಗ್ ಅವರ ಕನಸನ್ನ ನನಸು ಮಾಡಲು ಇದನ್ನ ಕಟ್ಟಿದ್ರು. ಇಲ್ಲಿ ವರ್ಷದ 365 ದಿನವೂ ನಾಟಕ ಪ್ರದರ್ಶನ ಇರುತ್ತೆ. ಟಿಕೆಟ್ ದರ ಕೂಡ ತುಂಬಾ ಕಡಿಮೆ. ನೀವು ಕಲೆ ಮತ್ತು ಸಾಹಿತ್ಯ ಇಷ್ಟಪಡೋರಾದ್ರೆ ಜೆಪಿ ನಗರದ 2ನೇ ಹಂತದಲ್ಲಿರೋ ಈ ಜಾಗಕ್ಕೆ ಒಮ್ಮೆ ಭೇಟಿ ನೀಡಲೇಬೇಕು. ಸಿನಿಮಾ ತಾರೆಯರ ತವರು. ಸ್ನೇಹಿತರೆ, ಜೆಪಿ ನಗರವನ್ನು ನಾವು ಸ್ಯಾಂಡಲ್ವುಡ್ ಸ್ಟಾರ್ಗಳ ಕಾಲೋನಿ ಅಂತಾನೂ ಕರೀಬಹುದು. ಯಾಕಂದ್ರೆ ಸಾಕಷ್ಟು ಸಿನಿಮಾ ಮತ್ತು ಟಿವಿ ಸೆಲೆಬ್ರಿಟಿಗಳು ವಾಸ ಮಾಡೋದು ಇಲ್ಲೇ. ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಮನೆ ಇಲ್ಲೇ ಇರೋದು. ಅಂಬರೀಷ್ ಅವರ ಕುಟುಂಬ, ಹಿರಿಯ ನಟಿ ತಾರಾ ಮತ್ತು ಹಲವಾರು ಧಾರಾವಾಹಿ ನಟನಟಿಯರು ಈ ಏರಿಯಾದಲ್ಲೇ ಇದ್ದಾರೆ. ನೀವು ಇಲ್ಲಿನ ಪಾರ್ಕ್ಗಳಲ್ಲಿ ಅಥವಾ ಕಾಫಿ ಶಾಪ್ಗಳಲ್ಲಿ ರೌಂಡ್ಸ್ ಹಾಕುವಾಗ ಯಾರಾದರೂ ಸೆಲೆಬ್ರಿಟಿ ಸಿಕ್ಕರೂ ಆಶ್ಚರ್ಯ ಇಲ್ಲ. ಪುಟ್ಟೇನಹಳ್ಳಿ ಕೆರೆ ಪಕ್ಷಿಗಳ ಧಾಮ. ಸಿಟಿ ಮಧ್ಯೆ ಹಕ್ಕಿಗಳ ಚಿಲಿಪಿಲಿ ಕೇಳಬೇಕಾ? ಹಾಗಾದ್ರೆ ಜೆಪಿ ನಗರ 7ನೇ ಹಂತದಲ್ಲಿರೋ ಪುಟ್ಟೇನಹಳ್ಳಿ ಕೆರೆಗೆ ಹೋಗಿ. ಇದೊಂದು ಸಿಟಿಸನ್ ಇನಿಷಿಯೇಟಿವ್ನಿಂದ ಉಳಿದಿರೋ ಕೆರೆ. ಇಲ್ಲಿನ ಸ್ಥಳೀಯರೇ ಸೇರಿಕೊಂಡು ಈ ಕೆರೆಯನ್ನ ಅಭಿವೃದ್ಧಿ ಮಾಡಿದ್ದಾರೆ. ಇಲ್ಲಿಗೆ ಹಲವಾರು ವಿದೇಶಿ ಪಕ್ಷಿಗಳು ಬರ್ತವೆ. ಬೆಳಗಿನ ಜಾವ ವಾಕಿಂಗ್ ಮಾಡೋಕೆ ಮತ್ತು ನೇಚರ್ ಫೋಟೋಗ್ರಫಿ ಮಾಡೋಕೆ ಇದು ಹೇಳು ಮಾಡಿಸಿದ ಜಾಗ. ಕೆರೆ ದಡದಲ್ಲಿ ಕೂತು ಹಕ್ಕಿಗಳನ್ನು ನೋಡೋದೇ ಒಂದು ಥೆರಪಿ. ಮಿನಿ ಫಾರೆಸ್ಟ್ ಹಸಿರು ಶ್ವಾಸಕೋಶ. ಮಿನಿ ಫಾರೆಸ್ಟ್ ಹಸಿರು ಶ್ವಾಸಕೋಶ. ಜೆಪಿ ನಗರ 3ನೇ ಹಂತದಲ್ಲಿ ಒಂದು ಮಿನಿ ಫಾರೆಸ್ಟ್ ಇದೆ. ಹೆಸರೇ ಹೇಳೋ ಹಾಗೆ ಇದೊಂದು ಪುಟ್ಟ ಕಾಡು. ಇಲ್ಲಿನ ಮರಗಳು ಎಷ್ಟು ಎತ್ತರ ಮತ್ತು ದಟ್ಟವಾಗಿವೆ ಅಂದ್ರೆ ಬಿಸಿಲು ಕೂಡ ನೆಲಕ್ಕೆ ಬೀಳಲ್ಲ.
ಇಲ್ಲಿ ವಾಕಿಂಗ್ ಟ್ರ್ಯಾಕ್ ತುಂಬಾ ಚೆನ್ನಾಗಿದೆ. ವಯಸ್ಸಾದವರು, ಮಕ್ಕಳು ಮತ್ತು ಯುವಕರು ಇಲ್ಲಿ ಬೆಳಗ್ಗೆ ಮತ್ತು ಸಂಜೆ ವ್ಯಾಯಾಮ ಮಾಡೋಕೆ ಬರ್ತಾರೆ. ಬೆಂಗಳೂರಿನ ಹವಾಮಾನವನ್ನ ಇನ್ನೂ ತಂಪಾಗಿಟ್ಟಿರೋದ್ರಲ್ಲಿ ಈ ಪಾರ್ಕ್ ಪಾತ್ರ ದೊಡ್ಡದು. Food lovers paradise. ಹೊಟ್ಟೆ ಹಸಿದ್ರೆ ಜೆಪಿ ನಗರದ 24ನೇ ಮೇನ್ ರೋಡ್ ಕಡೆ ಬನ್ನಿ. ಇದನ್ನ ದಕ್ಷಿಣ ಬೆಂಗಳೂರಿನ ಫುಡ್ ಸ್ಟ್ರೀಟ್ ಅಥವಾ ಪಬ್ ಹಬ್ ಅಂತಾರೆ. ಇಲ್ಲಿ ಸಾಲು ಸಾಲು ಬ್ರೂವರೀಸ್, ಕೆಫೆಗಳು ಮತ್ತು ಹೈ ಎಂಡ್ ರೆಸ್ಟೋರೆಂಟ್ಗಳಿವೆ. ಮಿಡ್ ನೈಟ್ ಕ್ರೇವಿಂಗ್ಸ್ಗೆ ಇಲ್ಲಿನ ಎಂಪೈರ್ ಹೋಟೆಲ್ ಅಥವಾ ನಾಗಾರ್ಜುನಗೆ ಹೋಗಬಹುದು. ಸ್ಟ್ರೀಟ್ ಫುಡ್ ಇಷ್ಟಪಡೋರಿಗೆ ಪಾನಿಪುರಿ, ಗೋಬಿ ಮಂಚೂರಿ ಅಂಗಡಿಗಳಿಗೂ ಇಲ್ಲಿ ಬರ ಇಲ್ಲ. ವೀಕೆಂಡ್ನಲ್ಲಿ ಇಲ್ಲಿನ ನೈಟ್ ಲೈಫ್ ನೋಡಬೇಕು, ಫುಲ್ ಕಲರ್ಫುಲ್. ಆಧ್ಯಾತ್ಮಿಕ ತಾಣಗಳು. ಶಾಂತಿ ಬೇಕು ಅನ್ನೋರಿಗೆ ಇಲ್ಲಿ ಸಾಕಷ್ಟು ದೇವಸ್ಥಾನಗಳಿವೆ. ಜೆಪಿ ನಗರದ ಶ್ರೀ ಸತ್ಯ ಗಣಪತಿ ದೇವಸ್ಥಾನ ತುಂಬಾ ಫೇಮಸ್. ಇಲ್ಲಿ ಗಣಪತಿಗೆ ಬಗೆ ಬಗೆಯ ಅಲಂಕಾರ ಮಾಡ್ತಾರೆ. ಹಾಗೆ ಶ್ರೀ ತಿರುಮಲಗಿರಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಕೂಡ ತುಂಬಾ ಸುಂದರವಾಗಿದೆ. ಇಲ್ಲಿನ ಅರವಿಂದೋ ಆಶ್ರಮ ಧ್ಯಾನ ಮಾಡಲು ಬೆಸ್ಟ್ ಪ್ಲೇಸ್. ಇಲ್ಲಿನ ಪುಸ್ತಕ ಮಳಿಗೆಯಲ್ಲಿ ಆಧ್ಯಾತ್ಮಿಕ ಪುಸ್ತಕಗಳು ಸಿಗ್ತವೆ. ಶಾಪಿಂಗ್ ಮತ್ತು ಮಾಲ್. ಶಾಪಿಂಗ್ ಮಾಡಬೇಕು, ಸಿನಿಮಾ ನೋಡಬೇಕು ಅಂದರೆ ಬನ್ನೇರುಘಟ್ಟ ರಸ್ತೆಯಲ್ಲಿರುವ Vega City Mall ಬೆಸ್ಟ್. ಇಲ್ಲಿನ ಪಿವಿಆರ್ನಲ್ಲಿ ಸಿನಿಮಾ ನೋಡೋ ಮಜಾನೇ ಬೇರೆ. ಬ್ರಾಂಡೆಡ್ ಬಟ್ಟೆಗಳು, ಫುಡ್ ಕೋರ್ಟ್ ಮತ್ತು ಗೇಮಿಂಗ್ ಝೋನ್ ಇಲ್ಲಿದೆ. ವೀಕೆಂಡ್ನಲ್ಲಿ ಫ್ಯಾಮಿಲಿ ಜೊತೆ ಔಟಿಂಗ್ ಹೋಗೋಕೆ ಇದು perfect spot. Metro connectivity. JP ನಗರಕ್ಕೆ ಹೋಗೋದು ಈಗ ತುಂಬಾ ಈಸಿ. ನಮ್ಮ ಮೆಟ್ರೋ ಹಸಿರು ಮಾರ್ಗ ಇಲ್ಲಿಂದಲೇ ಹಾದು ಹೋಗುತ್ತೆ. ಜೆಪಿ ನಗರ ಮೆಟ್ರೋ ಸ್ಟೇಷನ್ನಿಂದ ಇಳಿದ್ರೆ ಇಡೀ ಬಡಾವಣೆ ಸುತ್ತಾಡಬಹುದು. ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಮೆಜೆಸ್ಟಿಕ್ ಅಥವಾ ಸಿಲ್ಕ್ ಬೋರ್ಡ್ ಕಡೆ ಹೋಗೋಕೆ ಮೆಟ್ರೋ ವರದಾನವಾಗಿದೆ. ಜೆಪಿ ನಗರ ಅಂದ್ರೆ ಬರೀ ಮನೆಗಳಿರೋ ಏರಿಯಾ ಅಲ್ಲ, ಇದು ಕಲೆ, ಸಂಸ್ಕೃತಿ, ಗ್ಲಾಮರ್ ಮತ್ತು ನೇಚರ್ ಎಲ್ಲದರ ಮಿಕ್ಸ್. ರಂಗಶಂಕರದಲ್ಲಿ ನಾಟಕ ನೋಡಿ, ಮಿನಿ ಫಾರೆಸ್ಟ್ನಲ್ಲಿ ವಾಕ್ ಮಾಡಿ, 24th ಮೇನ್ನಲ್ಲಿ ಊಟ ಮಾಡಿದ್ರೆ ನಿಮ್ಮ ದಿನ ಸೂಪರ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಯ್ತಾ? ಜೆಪಿ ನಗರದಲ್ಲಿ ನಿಮ್ಮ ಫೇವ್ರೆಟ್ ಸ್ಪಾಟ್ ಯಾವುದು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಆಗಿ.